ಎಚ್ಚರ ಎಚ್ಚರ, ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗುವ ಮುನ್ನ ಹುಷಾರ್. ನೆಫ್ರೋ ಯೂರಾಲಜಿ ವಿಭಾಗಕ್ಕೆ ಚಿಕಿತ್ಸೆಗೆ ಹೋಗ್ತಾ ಇದ್ದೀರಾ? ಒಮ್ಮೆ ಯೋಚನೆ ಮಾಡಿ. ಮೂತ್ರಪಿಂಡ ಮತ್ತು ಮೂತ್ರಕೋಶ ಸಮಸ್ಯೆ ಚಿಕಿತ್ಸೆಗೆ ಹೋಗ್ತಾ ಇದ್ರೆ ಹುಷಾರ್. ವಿಕ್ಟೋರಿಯಾ ಆಸ್ಪತ್ರೆಗೆ ಹೋದ್ರೆ ನಿಮ್ಮ ಪ್ರಾಣಕ್ಕೆ ನೀವೇ ಹೊಣೆ. ಹೆಸರಿಗಷ್ಟೇ ಇದು ದೇಶದಲ್ಲೇ ಎರಡನೇ ಅತಿ ದೊಡ್ಡ ಚಿಕಿತ್ಸೆ ನೀಡುವ ಆಸ್ಪತ್ರೆ. ಆದ್ರೆ ನಿರ್ದೇಶಕ ಡಾಕ್ಟರ್ ಕೇಶವಮೂರ್ತಿಯವರ ಕೈ ಮುಟ್ಟಿದ್ರೆ ಸಾಕು, ನೇರವಾಗಿ ಮಸಣ ಸೇರೋದು ಗ್ಯಾರಂಟಿ. ಸಾವಿರಾರು ಜನರನ್ನ ಸಾವಿನ ಮನೆ ಸೇರಿಸಿ ಕಳ್ಳಾಟವಾಡ್ತಾ ಇರುವ ಡಾಕ್ಟರ್ ಕೇಶವಮೂರ್ತಿ ಇವರೇನಾ? ಡಾಕ್ಟರ್ ಕೇಶವಮೂರ್ತಿಯವರ ಕೃಪಕಟಾಕ್ಷದಿಂದ ಹತ್ತು ವರ್ಷ ಅವಧಿಯಲ್ಲಿ ಸತ್ತಿರುವವರ ಸಂಖ್ಯೆ ಸಾವಿರಾರು. ಹತ್ತು ವರ್ಷವಾದ್ರೂ ಇವರಿಗೆ ವರ್ಗಾವಣೆ ಭಾಗ್ಯವಿಲ್ಲ ಯಾಕೆ? ಸರ್ಕಾರಕ್ಕೂ ಇವರನ್ನ ಎತ್ತಂಗಡಿ ಮಾಡುವ ತಾಕತ್ತು ಇಲ್ಲ ಯಾಕೆ? ಭ್ರಷ್ಟಾಚಾರ ತಾಂಡವ ಆಡ್ತಾ ಇರುವ ಈ ಆಸ್ಪತ್ರೆಗೆ ಚಿಕಿತ್ಸೆ ನೀಡುವ ವೈದ್ಯರು ಯಾರು ಗೊತ್ತಾ? ಲೋಕಾಯುಕ್ತವೇ ಭ್ರಷ್ಟರು ಎಂದು ವರದಿ ನೀಡಿದ್ರು ಅಮಾನತು ಮಾಡಿಲ್ಲ ಯಾಕೆ? ತ್ರಿಲೋಕ್ ಚಂದ್ರ ಸಮಿತಿ ವರದಿಯನ್ನೇ ಮುಚ್ಚಾಕಿದ್ರ? ವೈದ್ಯಕೀಯ ಸಚಿವರಿಗೆ ಕೇಶವಮೂರ್ತಿ ಅವರನ್ನ ಎತ್ತಂಗಡಿ ಮಾಡುವ ಶಕ್ತಿ ಇದೆಯಾ ಇಲ್ವಾ? ವೈದ್ಯಕೀಯ ಸಚಿವರಿಗೆ ಕೇಶವಮೂರ್ತಿ ಅವರನ್ನ ಕಾಪಾಡಲು ಅಷ್ಟೊಂದು ಕಾಳಜಿ ಯಾಕೆ? ಮೂತ್ರಪಿಂಡ ಮತ್ತು ಮೂತ್ರಕೋಶ ಸಮಸ್ಯೆ ಹೋದ್ರೆ ಸಾವಿನ ಮನೆ ಸೇರೋದು ಗ್ಯಾರಂಟಿ. ನಿರ್ದೇಶಕ ಡಾಕ್ಟರ್ ಕೇಶವಮೂರ್ತಿಯ ಕೃಪಾ ಕಟಾಕ್ಷದಿಂದ ಸರ್ಕಾರಿ ವೈದ್ಯರೆಲ್ಲರೂ ಖಾಸಗಿ ಆಸ್ಪತ್ರೆಗಳನ್ನ ಓಪನ್ ಮಾಡಿದ್ದಾರೆ. ಭ್ರಷ್ಟಾಚಾರದ ಕೂಪವಾಗಿರುವ ವಿಕ್ಟೋರಿಯಾ ಆಸ್ಪತ್ರೆಯ ನೆಫ್ರೋ ಯೂರಾಲಜಿ ವಿಭಾಗದ ಕರ್ಮಕಾಂಡವನ್ನ ಕಾದು ನೋಡಿ ನಿಮ್ಮ Qnews kannadaದಲ್ಲಿ.